ತಗೋತೀನಿ, ಬೆಸ್ಟ್ ಪ್ಲೇಸ್ಮೆಂಟ್ ತಗೊಂಡೆ.
Because you're also a distributor, you said
definitely, definitely.
ಅವ್ರವ್ರ ಕೆಪಾಸಿಟಿ ಮೇಡಮ್,
ಅವ್ರವ್ರ ಕೆಪಾಸಿಟಿ ಮೇಲೆ ತಗೋತಾರೆ ಅಷ್ಟೇ.
ಅವ್ರವ್ರ ಕೆಪಾಸಿಟಿ ಮೇಡಮ್.
why everyone? Okay, why are you getting so worried? Of all, I want Dhruva Sarja to answer one thing, because you are always in the limelight when people say, oh, star cinema ಯಾವತ್ತೂ ಬರ್ತಾ ಇಲ್ಲ, ಸ್ಟಾರ್ ಸಿನಿಮಾಗಳು ಡಿಲೇ ಆಗ್ತಾ ಇದೆ, and Dhruva Sarja's name stands tall.
ಅಲ್ಲಾದ್ರೂ ಟಾಪ್ ಇದೆಯಲ್ಲ ಮೇಡಮ್, ಒಂದು second. Okay, first of all ಈ press meet let us not make unpleasant. ನೀವು ಅಲ್ಲ ಅಲ್ಲ ಅಲ್ಲ, okay, let us not make unpleasant. ನೀವು ಕೇಳ್ತಾ ಇದ್ದೀರಾ, let me answer. ನನಗೆ ನಿಮ್ಮ ಪ್ರಶ್ನೆಯಲ್ಲಿ ಒಂದು ಸಮಸ್ಯೆ ಕಾಣಿಸುತ್ತೆ, ಟು ಬಿ ವೆರಿ ಹಾನೆಸ್ಟ್, ಯಾರು ತಪ್ಪು ತಿಳ್ಕೊಂಬಿಡಿ ದಯವಿಟ್ಟು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಅಂತ ಯಾರೂ ಇಲ್ಲ, ಒಳ್ಳೆ ಸಬ್ಜೆಕ್ಟೇ ಸ್ಟಾರ್. ಈಗ ನೋಡಿ, ಜಾನ್ವರಿಯಿಂದ ಇಲ್ಲಿವರೆಗೂ ನಿಮಗೆ ಸರಿಸುಮಾರು ಒಂದು 70-75 ಸಿನಿಮಾ ರಿಲೀಸ್ ಆಗಿದೆ ಅಲ್ವಾ? ಸೊ ಆಗಿದೆ. ನಾವು let us not point star ಮಾಡ್ತಾರೆ, ಸ್ಟಾರ್ ಸಿನಿಮಾ ಚೆನ್ನಾಗಿದ್ರೆ ಅವರೇ star. Okay, one thing. Second thing, of course, to be very honest, ಕ್ವಾಲಿಟಿಗೋಸ್ಕರ ಇವಾಗ ನೋಡ್ತಾ ಇದೀವಿ. ಇವಾಗ we are taking time because of quality and also content ಚೆನ್ನಾಗಿದ್ರೇನೆ ಎಲ್ರಿಗೂ ಒಂಚೂರು ಏ ಒಂದ್ ಸೆಕೆಂಡ್ ಯೋಚನೆ ಮಾಡಿ ಮಾಡೋಣ ಅನ್ನೋ ಒಂದು ಪಾಸ್ ತಗೊಂಡಿರೋದು ಯಾಕೆ ಅಂದ್ರೆ because of competition. Content ನಿಮ್ಮಗಳಿಗೆ ಇಷ್ಟ ಆಗ್ಬೇಕು ಅನ್ನೋದಕ್ಕೇನೆ ನಾವುಗಳು ಒಂಚೂರು ಜಾಸ್ತಿ ಕತೆಗಳು ಕೇಳ್ತಾ ಇರೋದು. ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಮಾಡಿದ್ರೆ ನೋಡು ನಾನು ಮಗ ಕಿತ್ತೋದ್ ಸಿನಿಮಾ ಮಾಡೋಣ ಅಂತ ನೀವುಗಳು ಕೇಳ್ತೀರಾ. ಅಂಡ್ ಆಲ್ಸೋ ಇವಾಗ ಪ್ಯಾನ್ ಇಂಡಿಯಾ ಅಂದಾಗ ನಮ್ ಕಡೆಯಿಂದ ಬೇರೆಯವ್ರಿಗೆ ಹೋಗ್ತಾ ಇದೆ ಅಂದ್ರೆ it should be a universal thought. ನಮ್ದು ಇವಾಗ ನಮ್ದಕ್ ಮಾತ್ರ ಮಾಡಂಗಿದೆ, that is different genre. ನಾವು ಬೇರೆಯವ್ರನ್ನ ಒಪ್ಪಿಸ್ಬೇಕು ಅಂದ್ರೆ it should be a universal thing. So ಇದಕ್ಕೆಲ್ಲ ಒಂಚೂರು ಟೈಮ್ ಆಗ್ತಾ ಇದೆ. ಆನೆಸ್ಟ್ಲಿ ಎಸ್, ಜಾಸ್ತಿ ಸಿನಿಮಾಸ್ ಮಾಡಬೇಕು. ನೀವು ಹೇಳಿದ್ರಲ್ಲಿ ಒಂದು ಅರ್ಥ ಇದೆ. We will do it. Thank you. Prem sir.
I want to make the press meet because everyone will talk inside. ಯಾರು ಹೊರಗಡೆ ನೀವ್ ಮಾತಾಡಿದಾಗ ಗೊತ್ತಾಗುತ್ತೆ ಜನಕ್ಕೆ ಅಷ್ಟೇ. ಅದೇ ನನ್ನ ಉದ್ದೇಶ ಇತ್ತು.
ಮೇಡಮ್, ಮಾಡೋರು ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ madam. Sorry for
ಅದಕ್ಕೆ ನೀವು ಹೇಳಿದ್ರೆ ಜನಕ್ಕೆ ಗೊತ್ತಾಗುತ್ತೆ.
yes madam, ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇದನ್ನ ಮೆನ್ಷನ್ ಎಲ್ಲರಿಗೂ ಅಷ್ಟೇ ರಿಕ್ವೆಸ್ಟ್ ಏನ್ ಗೊತ್ತಾ, ಯಾರ್ಯಾರು ಮಾತಾಡ್ತೀವಿ ನಾವೇನೋ ಹಂಗೆ ಹಿಂಗೆ ಅಂತ ಯಾರು ಮಾಡಲ್ಲ.
ಇವಾಗ ಕ್ಲಾರಿಫೈ ಆಯ್ತಾ? Because Dhruva had to say that. People think so many things. If Dhruva said it, it's clarified ಅಷ್ಟೇ.
ಅರ್ಜುನ್ ಅವ್ರಿಗೆ ಈಗ 256 ಪೀಸ್
ನಿನ್ನೆ ಸಾಯಂಕಾಲ 5 ಗಂಟೆಗೆ ಊಟ ಮಾಡಿರೋದು, ಇನ್ನೂ ಏನು ತಿಂದಿಲ್ಲ. ಕಷ್ಟ ಕ್ವಶನ್ ಕೇಳ್ಬಿಡಿ, ಏನು ಮೊದಲೇ ಅರ್ಥ ಆಗ್ತಾ ಇಲ್ಲ.
ಕ್ವಶನ್ ಚೇಂಜ್.
ಅರ್ಧ ಅರ್ಧ ಕಾಣಿಸ್ತಾ ಇದೆ. ಹೇಳಿ sir. Sorry sir.
ಬುಡಾಪೆಸ್ಟಲ್ಲಿ music ಮಾಡಿರೋದು 256 piece orchestra use ಮಾಡಿರೋದು ಇಲ್ಲಿನ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಓಪನ್ ಆಗುತ್ತೆ.
Yes sir. Yes
ಯಾಕಂದ್ರೆ ಪ್ರತಿ ಸಿನಿಮಾಕ್ಕೂ ನೀವು ಪ್ರೇಮ್ ಎಲ್ಲ ಜಗಳ ಮಾಡ್ತಾನೆ ಇರ್ತೀರ, ಸೌಂಡ್ ಓಪನ್ ಆಗ್ತಿಲ್ಲ, ಮೈಸೂರಲ್ಲಿ ಓಪನ್ ಆಗಲಿಲ್ಲ, ಇಲ್ಲಿ ಯಾವ್ದೋ ಸಿಂಗಲ್ ಸ್ಕ್ರೀನ್ ಅಲ್ಲಿ ಓಪನ್ ಆಗಿಲ್ಲ, ಡಾಲ್ಬಿನೇ ಓಪನ್ ಆಗಲ್ಲ ಅನ್ನೋ ಕಡೆ ಕೆಲವೊಂದು ಕಂಪ್ಲೇಂಟ್ ಇದೆ ಥಿಯೇಟರ್ಗಳಲ್ಲಿ. ಸೊ ಅದಕ್ಕೆಲ್ಲ ಏನು ಪರಿಹಾರ? ಅಂದ್ರೆ ಇಷ್ಟೊಂದು ಮ್ಯೂಸಿಕ್ ಮಾಡ್ಬಿಟ್ಟು ನೀವು ಇಷ್ಟೊಂದು ವರ್ಕ್ ಮಾಡಿ ಅಲ್ಲಿ ಆ ಥರ ಸ್ಕ್ರೀನ್ಗಳಲ್ಲಿ ಹೆಂಗ್ ಓಪನ್ ಆಗುತ್ತೆ, ಹೇಗೆ, ಅದಕ್ಕೆ ಬೇರೆ ಪ್ಲಾನ್ ಮಾಡಿ?
ಸರ್, ಈ ಮಲ್ಟಿಪ್ಲೆಕ್ಸ್ ಅಲ್ಲಿ ಇದರ ಪ್ರಾಬ್ಲಮ್ ಅಷ್ಟು ಪರ್ಸೆಂಟೇಜ್ ಅಲ್ಲಿ ಇಲ್ಲ ಸರ್. ಈ ಸಿಂಗಲ್ ಸ್ಕ್ರೀನ್ಗಳಿದ್ದಾಗ ತುಂಬಾ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಅದನ್ನ ಅಲೈನ್ಮೆಂಟ್ ಕರೆಕ್ಟಾಗಿ ಮಾಡಿಲ್ಲ. DTS ಅಂದ್ರೆ ಸ್ಟೀರಿಯೋ ಇರುತ್ತೆ, ಸ್ಟೀರಿಯೋ ಅಂದ್ರೆ ಮೋನೋ ಇರುತ್ತೆ. ಸೊ ಈ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಈಗ ಎಲ್ಲರೂ PVR ಅಥವಾ ಏನು ಐನಾಕ್ಸ್ ಅಂತಂದ್ರೆ ಎಲ್ಲರೂ ತಿಳ್ಕೊಂಡಿದ್ದಾರೆ, ಆ ಸೈನ್ಸ್ ತಿಳ್ಕೊಂಡಿದ್ದಾರೆ, ಅದು ಬಿಲ್ಡಿಂಗ್ ಟೈಮಲ್ಲೇ ಕರೆಕ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ಏನೇ ಆದ್ರೂ ಈ ಸಿನಿಮಾ ಇನ್ನೂ 50 ಇಯರ್ಸ್ ಮುಂದೆ ಫ್ಯೂಚರ್ ಅಂತ ಯೋಚನೆ ಮಾಡಿದ್ರು ನಾವೇನು ಒಂದು ಸೋರ್ಸ್ ಕ್ರಿಯೇಟ್ ಮಾಡ್ತೀವಲ್ಲ, ಆ ಸೋರ್ಸ್ ಎಕ್ಸಾಕ್ಟಾಗಿ ಎಲ್ಲೂ ಬರೋದಿಲ್ಲ. ಒಂದು 10% ಚೇಂಜ್ ಇದ್ದೇ ಇರುತ್ತೆ. ಬಟ್ ಈ ಕಂಪ್ಲೇಂಟ್ ಒಂದು 10 ವರ್ಷದಿಂದ ತುಂಬಾ ಸೀರಿಯಸ್ ಆಗಿತ್ತು. ಈ ಪರ್ಸಲ್ಲಿ ನನಗೆ ಕೇಳಿದ್ರೆ ಅದೊಂದು 30-40% ಇಂಪ್ರೂವ್ ಆಗಿದೆ sir.
Prem sir.
Yes sir. Sir, ಎಲ್ಲರೂ ನುಡಿಸಿದ್ದಾರೆ. ಈ ಪ್ರೋಗ್ರಾಮಿಂಗ್ ಲೆವೆಲಿಂದಾನೆ ನನ್ನ ಸ್ಟುಡಿಯೋನಲ್ಲಿ ನನ್ನ ಜೊತೆ ಇರೋ ಮ್ಯೂಸಿಷಿಯನ್ಸೇ ಒಂದು 17-20 ಜನ ಇದ್ದಾರೆ. ಆ 20 ಜನನೂ ಚೆನ್ನೈಯಲ್ಲಿದ್ವಿ, ಇದು ಮೈಸೂರಲ್ಲಿದ್ವಿ. 20 ಜನನು imagine 3 months every day payment 20-20 ಮೆಂಬರ್ಸ್ಗೆ composing ಇಂದಾನೆ, ಜಸ್ಟ್ ಸ್ಕ್ರಾಚ್ ಇಂದಾನೆ. ಸೊ ಪ್ರತಿಯೊಬ್ಬರಿಗೂ ಇಲ್ಲಿ ಸಂಪಾದನೆ ಆಗಿದೆ, ಪ್ರತಿಯೊಬ್ಬರಿಗೂ ಈ ಸಿನಿಮಾ ತುಂಬಾ ಪ್ಲಸ್ ಆಗಿದೆ ಸರ್. ಇಲ್ಲ, ಈ ಬೇಸಿಕ್ ಇಲ್ಲಿ ಕ್ರಿಯೇಟ್ ಮಾಡಿದ್ರೆ ಅಲ್ಲಿ ಮಾಡೋಕ್ಕಾಗೋದು. ನಿಮ್ಗೆ ನೀವು ನಮ್ಗೆ ಇಲ್ಲಿ ಆರ್ಕೆಸ್ಟ್ರಾದವ್ರು ಹೇಳಿದ್ದೇನೆ, ನಮ್ಗೆ 256 ಪೀಸ್ ಆರ್ಕೆಸ್ಟ್ರಾ ಅವರು ಹ್ಯಾನ್ಸ್ ಜಿಮ್ಮರ್ ಎಲ್ಲರೂ ರೆಗ್ಯುಲರ್ ಆಗಿ ನುಡಿಸ್ತಾ ಇರ್ತಾರೆ, ಅವ್ರು ದೊಡ್ಡ ವಿಷಯ ಇಲ್ಲ. ಬಟ್ ಅವ್ರು ಹೇಳಿದ್ದು ನೀವು ಕ್ರಿಯೇಟ್ ಮಾಡಿದ ಬೇಸಿಕ್ ಟ್ರ್ಯಾಕ್ ಇದೆಯಲ್ಲ, ಆ ಟ್ರ್ಯಾಕ್ ಮೇಲೆ ನುಡಿಸೋದು ನಮ್ಗೆ ಚಾಲೆಂಜಿಂಗ್ ಇತ್ತು. ಯಾಕಂದ್ರೆ ಆಲ್ರೆಡಿ ನೀವು ಅಷ್ಟು ಸೌಂಡ್ ಕ್ರಿಯೇಟ್ ಮಾಡಿದ್ರಿ, ಅದನ್ನ ಮೀರಿಸ್ಬೇಕಿತ್ತಲ್ಲ, ನಮ್ಗೆ ಹೊಸ ಅದು ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಎಲ್ಲ ಇಲ್ಲ. Yes sir.
ಇದು ಧ್ರುವ ಅವ್ರಿಗೆ, ಹಾಯ್ ಧ್ರುವ ಅವರೇ.
Prem sir.
ಇದು ಈ ಮುಂದುವರಿದ ಭಾಗ ಸ್ಟಾರ್ಗಳು ಸಿನಿಮಾ ಹೆಚ್ಚಿಗೆ ಬರಬೇಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅದ್ರ ಕಂಟಿನ್ಯೂಯೇಷನ್ ಇದು.
Hi hi.
ಈ ವರ್ಷ ಮಾರ್ಟಿನ್ ಮತ್ತೆ KD ಬರ್ತಾ ಇದೆ. ಅದನ್ನ ಎಷ್ಟು ಗಂಭೀರವಾಗಿ ತಗೊಂಡಿದ್ದೀರಾ ನೀವು ಹೆಚ್ಚು ಸಿನಿಮಾ ಮಾಡಬೇಕು ಅನ್ನೋದನ್ನ, ಮತ್ತೆ ಎಷ್ಟು ಹೊಸ ಕಥೆಗಳು ಕೇಳಿದ್ರೆ ಯಾವ್ದು ಕೆಲವೊಂದು ಏನಾದ್ರು ಫೈನಲ್ ಆಗೋ ಸಾಧ್ಯತೆ ಇದೆಯಾ?
See, Martin KD, ಇವಾಗ ಮಾರ್ಟಿನ್ ಬಂದು ಅಕ್ಟೋಬರ್ ಅಂತ ಅನೌನ್ಸ್ ಆಯಿತು, ಈಗ KD ಬಂದು ಡಿಸೆಂಬರ್ ಅಂತ ಆಯಿತು. ಅಲ್ಲೇ ವರ್ಷಕ್ಕೆ ಎರಡು ಆಯಿತು ಆ್ಯಕ್ಚುಲಿ. ಆಲ್ಸೋ 2 ವರ್ಷ ಗ್ಯಾಪ್ ಇರೋದ್ರಿಂದ ನಾವೆಲ್ಲೂ ಟೈಮ್ ವೇಸ್ಟ್ ಮಾಡದೆ ಹಾನೆಸ್ಟ್ಲಿ ನಿಮಗೆ ಆನ್ ಸ್ಕ್ರೀನ್ ಗೊತ್ತಾಗೋಗುತ್ತೆ. I am sure ನಿಮ್ಗೆ ಯಾರಿಗೂ ಎರಡು ಸಿನಿಮಾನು ಡಿಸಪಾಯಿಂಟ್ ಆಗಲ್ಲ.
Next of course ಒಂಚೂರು ಫಾಲೋಅಪ್ಸ್ ಇದೆ. ಕೆಡಿದೇನೆ ಒಂಚೂರು ಇನ್ನೂ ಮಾತುಕತೆ ನಡೀತಾ ಇದೆ. KVN ಸರ್ದೇನೆ ಇನ್ನೊಂದು ಸಿನಿಮಾ ಇದೆ. ಆಮೇಲೆ ಫಾಲೋಅಪ್ಸ್ ಇದೆ, ಲೈನಪ್ಸ್ ಇದೆ. ಸೊ ಎಲ್ಲ ಹೇಳ್ಕೊಂಡು ಹೋಗ್ತೀನಿ ಸರ್. ಬಟ್ ಲೈನಪ್ಸ್ ಇದೆ.
ಸರ್, ಇದು ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ ಫಸ್ಟ್.
ನಡೀತಾ ಇದೆ. ಈಗ ಈ ನಮ್ದು ವೀಕ್ ನೆಕ್ಸ್ಟ್ ಮಂತ್ ಜೂನ್, ಈಗ ಮೇನಾ, ಮೇ ತಿಂಗಳ, ಓಕೆ, ಮೇ ಜೂನ್ಗೆ ಮುಗಿಯುತ್ತೆ. ಕೆಡಿ ಜೂನ್ ಮುಗಿಯುತ್ತೆ. ಫಸ್ಟ್ ಪಾರ್ಟ್ ಇದನ್ನೆಲ್ಲ ಎಡಿಟ್ ಮಾಡಿ ಎಲ್ಲ ಇದಾಗಿದೆ. ಸೊ ನೋಡಿ, then June July maximum July announce ಮಾಡ್ತೀನಿ what ನೆಕ್ಸ್ಟ್ ಅಂತ.
ಈಗ ಶೂಟ್ ಮಾಡಿರೋದು ಫಸ್ಟ್ ಪಾರ್ಟ್ ಮಾತ್ರನಾ?
ನಡೀತಾ ಇದೆ, ಫಸ್ಟು ಸೆಕೆಂಡ್ ಅಂತಿಲ್ಲ, ನಡೀತಾ ಇದೆ. ಸೊ ಒಂದು ಫಸ್ಟ್ ರಿಲೀಸ್ ಆಗಕ್ಕೆ ನೆಕ್ಸ್ಟ್ ಮಂತ್ ಶೂಟಿಂಗ್ ಮುಗಿಯುತ್ತೆ, ನೆಕ್ಸ್ಟ್ ಮಂತ್ ಮುಗಿಯುತ್ತೆ.
ಧ್ರುವ ಸರ್ಗೆ ಸರ್, ಅಪ್ಡೇಟ್ ಮಗ ಇಂದ ಆರ್ಯನ್ ಅಂತ ಸರ್. 5 ಭಾಷೆಗಳಲ್ಲಿ ಪ್ರೇಮ್ ಸರ್ ಅವಾಗಲೇ ಹೇಳಿದ್ರು, ಮಲಯಾಳಂನಲ್ಲಿ ಈ ತರ ಶೂಟ್ಗೆ ಕ್ಲೋಸ್ ಅಪ್ ಅಲ್ಲಿ ಬೇರೆ ತರ ತೆಗ್ದಿದೀವಿ, ತೆಲುಗಿನಲ್ಲಿ ಬೇರೆ ತರ ತೆಗ್ದಿದೀವಿ, ಡೈಲಾಗ್ ಬೇರೆ ಆಗ್ಬಾರ್ದು. ಸೊ ಪೇಮೆಂಟ್ ಕೂಡ 5 ತರ ಇಸ್ಕೊಂಡಿದ್ದೀರ.
ಅಲ್ಲ, ಪೇಮೆಂಟ್ ಪಾಪ ಅವನು ಒಂದೇ ಪಿಕ್ಚರ್ ತಗೊಂತಾನೆ, ಪೇಮೆಂಟ್ ಬಗ್ಗೆ ಅವನು ಕೇಳಕ್ ಹೋಗ್ಬೇಡಿ. ಆ ಖರ್ಚು ಜಾಸ್ತಿ ಆಗ್ತದೆ ಬಿಟ್ರೆ ಪಾಪ ಅವನು ಯಾವತ್ತು ಪೇಮೆಂಟ್ನ ಎಕ್ಸ್ಟ್ರಾ ಕೊಡಿ ಅಂತ ಕೇಳಲಿಲ್ಲ.
Sir,
Prem sir, Prem sir.
sir, last question. Dhruva Sarja sir ಕೇಳಿಲಿ ಯಾವ ತರ ಲುಕ್ ಇದೆ, ಅವ್ರ ಅಪಿಯರೆನ್ಸ್ ಇದೆ ಅಂತ ಈಗ ಬಿಟ್ಟಿರುವಂತ ಕಂಟೆಂಟ್ ಅಲ್ಲಿ ಗೊತ್ತಾಗಿದೆ. ಸೊ ಅದೇ ತರ ನಾವು ಥಿಂಕ್ ಮಾಡೋದಾದ್ರೆ ರಮೇಶ್ ಸರ್ ಈ ಒಂದು ಲುಕ್ ಬಿಟ್ಟಿರಲ್ಲ, ಸ್ವಲ್ಪ ರಾ ಲುಕ್ ಮತ್ತೆ.